ಸಂಜೆ ತಿಂದೆ.
ಏ, ಎಲ್ಲ ಹಿಂದೆ ಬರ್ರಿ, ವೈಡಲ್ಲಿ ತಗೋಣ.
ಅಲ್ಲಿ ಅಲ್ಲಿ ಹಿಂದೆ ಇರೋರು ಕೊಡು, ಹಿಂದೆ ಇರೋರು ಕೊಡು, ಇಟ್ಕೊಳ್ಳಿ.
ಹಿಂದೆ ಹಿಂದೆ ಓಕೆ, ಹಿಂದೆ ಬರ್ರಿ.
ಎಲ್ಲರಿಗೂ ಕೊಡು, ಎಲ್ಲರಿಗೂ ಕೊಡು. ಹಿಂದೆ ಇರೋರು ಕೊಡು, ಹಿಂದೆ ಇರೋರು ಕೊಡು, ಹಿಂದೆ ಇರೋರು ಕೊಡು. ಬನ್ನಿ ಅಣ್ಣ, ಇನ್ನೊಂಚೂರು ವೈಡ್ ಆಗಿ, ಇನ್ನೊಂಚೂರು ಹಿಂದಕ್ಕೆ ಬನ್ನಿ, ಹಂಗೆ ಹಿಂದಕ್ಕೆ ಬನ್ನಿ.
My main main James Bond Kiran, ದಯವಿಟ್ಟು ಬರಬೇಕು.
ವೇದಿಕೆ ಮೇಲೆ ಬರಬೇಕು.
All the best.
Kiran.
ಆ ಎಲ್ಲ ಆಟ ಶರ್ಟ್ಗಳಿಂದ ಗುರು ರಾರಾಜಿಸುತ್ತಿದ್ದಾರೆ.
ಕೊಡಿ ಇನ್ನೊಂದು.
ಅಲ್ಲೊಂದು ಹಚ್ಚ ಹಂಗೆ ನಿಂತ್ಕೊಳ್ಳಿ. ಅಲ್ಲೊಂದು
ಆ ಕಡೆ ಬನ್ನಿ ಸರ್, ಈ ಕಡೆ.
ಇಲ್ಲ, ಇದು ಇನ್ನೂ ಸ್ವಲ್ಪ ಮೇಲ್ಗಡೆ.
ಆ ಡೈರೆಕ್ಟ್ರೆ, ಡೈರೆಕ್ಟ್ರೆ ದೀಪಕ್ ಬನ್ನಿ.
ಬಾ ಬಾ ಬಾ.
ಬಬಲ್ ಬರ್ತದೆ ಹಂಗೆ.
ಹಿಂದೆ ಹೋಗ್ಬಿಟ್ರು ಝೂಮ್ ಸಿಗಲ್ಲ. ಅಚ್ಚಾ ಅಚ್ಚಾ.
ಆ, ಇದು ಬಬಲ್ ಬರಲಿಲ್ಲ. ಕಿರಣ್ ಮುಟ್ಟಿದ್ರೆ bubble.
All the best Guru.
Thank you.
ಒಳ್ಳೇದಾಗ್ಲಿ
ಒಳ್ಳೇದಾಗಲಿ.
Sir, all the best.
All the best you. Thank you Deepak. ಎಲ್ಲರೂ ಒಳ್ಳೇದಾಗಲಿ. ನೋಡೋಣ ದರ್ಶನ್ ಹೊಸದಿದೆ.
ಓಡಿಸ್ತೀರಾ?
ಏನು ಹೇಳ್ಬೇಕಾ? ಓಡಿಸೋಣ, ಕೊಡಿ. ಈ ಆಟೋ ಓಡಿಸ್ತಾ, ಯಾವ್ದು ಓಡಿಸ್ತಾ?
ಇದೇ ಓಡಿಸಿ.
ಕೊಡಿ ಅಣ್ಣ.
ದೂರ ನಿಂತ್ಕೊತೀರಿ.
ಅಣ್ಣ, ಹೆಂಗಣ್ಣ? ಹೆಂಗೆ ಎಲ್ಲಿ? ಎಲ್ಲಿ?
ಯೂಟ್ಯೂಬ್ ಕೆಲಸ.
ಇದು ಬ್ರೇಕ್ ಅಷ್ಟೇ ಅಲ್ಲ ಇದು? ಇದು ಇದು. ಹಾ. ಈಗ ಹೆಂಗ್ ಮಾಡೋದು?
ನ್ಯೂಟ್ರಲ್ ಮುಂದಕ್ಕೆ.
ಈಗ
ಬಿಡಿ ಬಿಡಿ, ಒಂದು ನಿಮಿಷ.
ಈಗ ಮಾಡೋದು ಹೆಂಗೆ?
ಹಿಂದೆ ತಳ್ತೀವಿ
ಡಬಲ್ ಕ್ಲಚ್ ಹೇಳ್ಬಿಡಿ ಭಯ್ಯ, ಭಯ್ಯ, ಡಬಲ್ ಕ್ಲಚ್ ಹೇಳ್ಬಿಡಿ.
ರಿವರ್ಸ್ ಹೆಂಗೆ ಸರ್? ನಮ್ಮ Raju James Bond auto promotion ಶುರು ಮಾಡಿದ್ವಿ. ಸೊ ಅವ್ರ ಅವ್ರ ಜೊತೆಗೂಡಿ ನಾನು ಇವತ್ತೆಲ್ಲ ಇಡೀ ಬೆಂಗಳೂರು ಸುತ್ತೋಣ ಅಂತ ಪ್ಲಾನ್ ಮಾಡಿದ್ದೀನಿ. ಆ, ರಾಜು ಜೇಮ್ಸ್ ಆ, ಇವತ್ತು ಸದಾಶಿವನಗರದಿಂದ ಸ್ಟಾರ್ಟ್ ಮಾಡಿ ಇಲ್ಲಿ ರಾಜಾಜಿನಗರ, ಮೆಜೆಸ್ಟಿಕ್ಕು, ಆಮೇಲೆ ಮಾಗಡಿ ರೋಡ್, ಜಯನಗರ ಎಲ್ಲ ಸೈಡು ಹೋಗ್ಬೇಕಂತ ಪ್ಲಾನ್.
ಸರ್, ಫಸ್ಟ್ ಯಾವ ಏರಿಯಾದಿಂದ ಸ್ಟಾರ್ಟ್ ಮಾಡ್ತೀರಾ? ಇವಾಗ ಸ್ಟಾರ್ಟ್ ಮಾಡಿದ್ರಲ್ಲ, ಎಷ್ಟು ಗಂಟೆವರೆಗೂ ಪ್ರಮೋಷನ್ ಮಾಡ್ತೀರಾ?
ಆಲ್ಮೋಸ್ಟ್ ಈವ್ನಿಂಗ್ ತನಕ ಮಾಡ್ತೀನಿ ಮತ್ತು ನಾಳೆನೂ ಮಾಡ್ತೀನಿ.
ಹಾಂ.
So Raju James Bond February fourteenth release ಆಗ್ತಾ ಇದೆ. ಸೊ ಎಲ್ಲ ಬನ್ನಿ, ನಮ್ಮ ಜೊತೆ ಫಿಲ್ಮ್ ನೋಡೋಣ. Thank you so much. ಇವತ್ತು ಎಲ್ಲರ ಜೊತೆ ಆಟೋ auto promotion ಹೋಗ್ತಾ ಇದೆ.
ಹೀರೋಯಿನ್ ಬರ್ತಾ ಇಲ್ವಾ ಅಣ್ಣ?
ಹಾ?
ಹೀರೋಯಿನ್ ಬರ್ತಾ ಇಲ್ವರಾ?
ಆ, ಇಲ್ಲ, ಅವರು ಏನೋ ಅವ್ರ ಊರಿಗೇನೋ ಅರ್ಜೆಂಟ್ ಅಂತ ಹೋಗಿದ್ದಾರೆ. ಸೊ ನೆಕ್ಸ್ಟ್ ನಾಳೆ ಬಂದು ಜಾಯ್ನ್.
Okay.
ಇವತ್ತು ಕಾರ್ ಬಿಟ್ಟು ಆಟೋ ಹತ್ತಿದ್ದೀರಾ?
ಏ, ಇದೇ ಮಜಾ ಅಲ್ವಾ?
ಅದ್ರ ಎಕ್ಸ್ಪೀರಿಯನ್ಸ್?
ಏ, ತುಂಬ ಖುಷಿ ಆಗ್ತಿದೆ ನೋಡಿ. Full A C, open air A C. ಇವ್ರ ಜೊತೆ ಹೋಗೋದು ಒಳ್ಳೆ ಎಕ್ಸ್ಪೀರಿಯನ್ಸು. ಆಟೋ ಕೂಡ ಓಡಿಸ್ತೇನೆ ನನಗೆ ಒಂದು ರೌಂಡು, ಮತ್ತು ಹೋಗ್ತಾ ಹೋಗ್ತಾ ನಾನು ಕಾ ಆಟೋ ಓಡಿಸ್ತೀನಿ. Thank you ಎಲ್ಲರಿಗೂ.
Okay.
Thank you, thank you.
All the best ಅಣ್ಣ.
Thank you.
Thank you.
Move ಮಾಡಿ.
ಹಿಂದೆ ಶಾಟ್ ಹಂಗೆ ತೊಗೊಳ್ಳಿ ಆಯ್ತಾ? ಹಾಂ, ಹೋಗಿ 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 ಹೋಗಿ, ಹಿಂದೆ ಶಾಟ್ ತೊಗೊಳ್ಳಿ. ಹೋಗಿ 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 ಗುರು ತೋಳ.
ಆ ಶಾರ್ಟ್ ತೊಗೊಳ್ಳಿ.
ಬುದ್ಧಿ ಹೆಂಗೆ ಬರ್ತಾವ್ರೆ.
ಉಯ್ ಸೋ ಮನೋ.